ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಮಂಟಪಕ್ಕೆ ಕರ್ಕೊಂಡು ಹೋಗೋಕ್ಕಿಂತ ಮೊದಲೇ, ಛತ್ರಕ್ಕೆ ಕರ್ಕೊಂಡು ಹೋಗೋಕ್ಕಿಂತ ಮೊದಲೇ ನಮ್ಮದೊಂದು ಕಳಸ ನೀರು ಎರೆಯೋದು ಅಂತ ಆಯಿತು. ಮದುವೆ ಹೆಣ್ಣಿಗೆ ರೆಡಿ ಮಾಡಿ ಇವಾಗ ನಾವು ಗೌರಿ ಪೂಜೆಗೆ ಕೂತಿದ್ದೀವಿ ಮಂಟಪದಲ್ಲಿ. ಮಂಟಪ ಮಾಡ್ತಾರಲ್ಲ ಅಲ್ಲಿ ಮದುವೆ ದಾರೆ ಎರೆಯೋ ಮಂಟಪದಲ್ಲಿ, ಸ್ಟೇಜ್ ಅಲ್ಲ ಇದು, ಮಂಟಪದ ಹಾಕಲಿಕ್ಕೆ ಸ್ಟೇಜ್ ಮಾಡಿದ್ದಾರೆ, ದಾರೆ ಎರಿಲಿಕ್ಕೆ ಇದು ಒಂಥರ ಮಂಟಪ ಗೊತ್ತಿರುತ್ತೆ ಎಲ್ಲರಿಗೂ. ಅದಕ್ಕೆ ಗೌರಿ ಪೂಜೆ, ನವಗ್ರಹ ಪೂಜೆ ಎಲ್ಲ ಮಾಡಿಸ್ತಾರೆ. ಹಾಗೆ ಕೂತಿದ್ದೀವಿ, ನಾವಿಬ್ಬರು ಕೂತಿದ್ದೀವಿ. ಹಾಗೆ ಹುಡು ಹುಡುಗನ ಅಮ್ಮ ಮಾತ್ರ ಕೂತಿದ್ದಾರೆ, ಅಪ್ಪ ಇನ್ನೂ ಬರಲಿಲ್ಲ ಪಾಪ, ಅವ್ರು ಇನ್ನೊಂದು ಗಾಡಿಯಲ್ಲಿ ಇದ್ರಂತೆ, ಲೇಟಾಗಿಬಿಡುತ್ತೆ ಅಂತ ಅಮ್ಮ ಮಾತ್ರ ಕೂತರು, ಕೂತ್ಕೊಂಡ್ರು ಪೂಜೆಗೆ. ಹಾಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಯಿತು, ಇವಾಗ ಪೂಜೆ ಆಯಿತು. ಇವಾಗ ಏನೇನು ಬೇಕು ಅದೆಲ್ಲ ನಮ್ಮ ಅಣ್ಣ, ನಮ್ಮ ತಮ್ಮ ಅವರಿವರು ಏನಾರು ಮರ್ತೋದ್ರೆ ತಂದು ಕೊಡ್ತಾಯಿದ್ದಾರೆ. ಕೆಲವೊಂದೊಂದು ಭಟ್ರು ಕೇಳ್ತಾರಲ್ವ, ಅದು ಬೇಕು ಇದು ಬೇಕಂತ ಎಲ್ಲ ತಂದಿಟ್ಟಿರ್ತೀವಿ. ಅದರಲ್ಲೂ ಮಧ್ಯೆ ಮಧ್ಯೆ ಒಂದೊಂದು ಏನಾದ್ರು ಇರುತ್ತಲ್ವ. ಹಾಗೆ ಈ ಫೋಟೋಗ್ರಾಫರ್ ಗೊತ್ತಲ್ಲ ನೋಡಿ. ಇವಾಗ ಆಯಿತು, ತಾಳಿ ಕಟ್ಟೆ ಆಯಿತು, ತಾಳಿ ಕಟ್ಟಾಯಿತು. ನಾನು ಸುಮ್ಮನೆ ಚೂರು ಕ್ಲಿಪ್ ತೊಗೊಂಡೆ, ಆಗಲಿಲ್ಲ, ಅದು ಫುಲ್ಲು ರಶ್ಶು. ಹಾಗೆ ತುಂಬ ಶಾಸ್ತ್ರಗಳ ಮಧ್ಯದಲ್ಲಿ ಗಡಿಬಿಡಿ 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 ಹರಿಬಿರಿ. ಅದರಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ ತೊಗೊಂಡಿದ್ದೀನಿ ನಾನು ನನ್ನ ಮೊಬೈಲಿಂದ. ಆದರೆ ವೀಡಿಯೋಗ್ರಾಫರೆಲ್ಲ ಮಾಡ್ತಾಯಿದ್ದಾರೆ ಆ ಕಡೆ ಈ ಕಡೆ ಎಲ್ಲ, ಅವರು ಅಡ್ಡ ಅಡ್ಡ ಬರ್ತಾರೆ ನನಗೆ, ಅಲ್ಲಿ ಅಡ್ಡ ಬರಬೇಡಿ ಅಂತ ಬೇರೆ. ಇನ್ನೂ ಜನ ಅಷ್ಟೊಂದು ಬಂದಿಲ್ಲ, ಯಾಕೆಂದರೆ ಬೆಳಿಗ್ಗೆ ಬೆಳಗ್ಗೆನೇ ದಾರೆ ಅಲ್ವಾ, ಹಾಗಾಗಿ ಮುಹೂರ್ತಕ್ಕೆ ಭಾಳ ಜನ ಬಂದಿಲ್ಲ, ಮುಹೂರ್ತಕ್ಕೆ ಭಾಳ ಕಡಿಮೆ ಜನ ಇದ್ದರು. ಹಾಗೆ ಇವಾಗ ರಿಸೆಪ್ಷನ್ನಿಗೆ ಕೂರಿಸ್ತಾ ಇದ್ದಾರೆ. ರಿಸೆಪ್ಷನ್ನಿಗೆ ರೆಡಿ ಆದರು. ಮುಹೂರ್ತ ಮುಗಿದು ಎಲ್ಲ ಶಾಸ್ತ್ರ ಮುಗಿದು ಲಾಜ ಹೋಮ ಹಾಗೆ ಅದೆಲ್ಲ ತಕ್ಕೊಳ್ಲಿಕ್ಕಾಗಲಿಲ್ಲ, ಸಪ್ತಪದಿ ಎಲ್ಲ ತಕ್ಕೊಳಕ್ಕಾಗಲಿಲ್ಲ. ಇದು ಮಾರನೇ ದಿನ, ಇದೊಂದು ಚಿಕ್ಕದು ಕ್ಲಿಪ್ ಹಾಕ್ತಾಯಿದ್ದೀನಿ. ಮಾರನೇ ದಿನ ಮದುಮಕ್ಕಳು ಬಂದ್ರಲ್ಲ, ಬಂದ ಮೇಲೆ ಇನ್ನೊಂದು ಶಾಸ್ತ್ರ ಇರುತ್ತೆ, ನಾಗಲೆ ಶಾಸ್ತ್ರ ಅಂತ. ಅದರಲ್ಲೂ ತುಂಬಾ ಶಾಸ್ತ್ರಗಳನ್ನ ನಾನು ಮಿಸ್ ಮಾಡಿದ್ದೀನಿ, ಇಲ್ಲಿ ತಕ್ಕೊಂಡಿಲ್ಲ. ವಿಳ್ಯ ಮಾಡೋದು, ಆಮೇಲೆ ಭೂಮಿಕ್ಕದು, ಆಮೇಲೆ ಹೊಸ್ಗೆ ತೆಗೆಯೋದು ಅಂತೆಲ್ಲ ಇನ್ನೂ ತುಂಬ ಶಾಸ್ತ್ರಗಳಿದೆ. ಅದರಲ್ಲಿ ನಾನು ಕೆಲವು ಶಾಸ್ತ್ರಗಳನ್ನು ತೊಗೊಂಡಿಲ್ಲ. ಇವಾಗ ನಮಗೆ ಹಿಂದಿನ ದಿನ ಯಾರು ಉಡುಗೊರೆ ಮಾಡಿಲ್ಲಲ್ಲ ಅವರೆಲ್ಲ, ಅಂದರೆ ನಮಗೆ ತಂದೆ ತಾಯಿಗೆ ಬಟ್ಟೆನ ಮೈ ಮಾಡ್ತಾರೆ, ಅದರಲ್ಲಿ ಎಲ್ಲ ಮಾಡಲಿಲ್ಲ ಕೆಲವೊಬ್ಬರು. ಅದಕ್ಕೆ ಇವಾಗ ಕೂರಿಸಿದ್ರು ನಮ್ಮನ್ನು. ನನಗೆ ಗಡಿಬಿಡಿ, ಎದ್ದು ಹೋಗಬೇಕು ಎದ್ದು ಹೋಗಬೇಕು, ಆದರೆ ಬಿಡ್ತಾಯಿಲ್ಲ ಇವರು. ನನ್ನ ತಂಗಿಯವರು, ಮೈದ್ನ ಹೆಂಡತಿಯವರು, ಚಿಕ್ಕಮ್ಮ, ಅತ್ತೆ ಎಲ್ಲರೂ ಇದ್ದಾರೆ.
ಇವರು ಆರತಿ ಮಾಡ್ತಾ ಅರಿಶಿನ ಕುಂಕುಮ ಹಚ್ಚಿ, ನಮ್ಮ ದೊಡ್ಡ ತಂಗಿಯವಳು ನನ್ನ ಹಿಂದೆ. ಅಯ್ಯೋ ಏನೋ ಆಯಿತು ಅಲ್ಲಿ, ಸೀರೆ ತಾಗಿ ದೀಪಕ್ಕೆ ಎರಡು ದೀಪ ಇತ್ತಲ್ಲ, ಒಂದು ದೀಪಕ್ಕೆ ತಾಗ್ಬಿಡ್ತು. ಏನೂ ಆಗಲಿಲ್ಲ, ದೀಪನೂ ನಂಚಲಿಲ್ಲ, ತುದಿ ತಾಗ್ತು. ಅಷ್ಟೊತ್ತಿಗೆ ನೋಡಿದ್ರು ಅವರು. ಇವಾಗ ಹಾಲ್ಗಂಬ ಪೂಜೆ ಮಾಡೋದು ಅಂತ, ಹಾಲ್ಗಂಬ ಕ ಮಾಡಿರ್ತೀವಲ್ವ, ಅದನ್ನು ದಂಪತಿಗಳು ಇದಕ್ಕೆ ಕಂಕಣ ಕೈಯಲ್ಲಿರುತ್ತಲ್ಲ, ಆ ಕಂಕಣ ಕಟ್ಟಿ ಹಾಲ್ಗಂಬಕ್ಕೆ ಪೂಜೆ ಮಾಡ್ತಾರೆ. ಅದನ್ನು ಮಾಡ್ತಾಯಿದ್ದಾರೆ ಇವಾಗ. ಹಾಲ್ಗಂಬ ಪೂಜೆ ಮಾಡ್ತಿದ್ದಾರೆ. ನಾನು ಅದ್ರ ಜೊತೆಗೆ ಸೇರಿಕೊಂಡಿದ್ದೀನಿ. ಎಲ್ಲರೂ ಇದ್ದೀವಿ. ನಮ್ಮ ಸೋದರತ್ತೆ ಇದ್ದಾರೆ, ವಯಸ್ಸಾದವರು ಅಂದರೆ ದೊಡ್ಡವರು ಅಂದರೆ ಅವರೇ ಹೆಚ್ಚಾಗಿ. ಇವಾಗ ನಮ್ಮ ಸೊಸೆ, ನಮ್ಮ ಐದನೇ ಹೆಂಡತಿಯವರು ಎಲ್ಲರೂ ಇದ್ದಾರೆ. ಅವರೆಲ್ಲ ಒಳಗೆ ಬಂದು ಮತ್ತೆ ಆರತಿ ಮಾಡ್ತಾಯಿದ್ದಾರೆ. ಅಕ್ಷತೆ ಇಡೋದು, ಆಮೇಲೆ ಇನ್ನೂ ಕೆಲವು ಶಾಸ್ತ್ರಗಳು ಇರುತ್ತೆ, ಹಾಗಾಗಿ ಎಲ್ಲ ಮಾಡ್ತಾಯಿದ್ದಾರೆ, ಅದನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ ನಮ್ಮ ಐದನೇ ಹೆಂಡತಿಯವರು ಮತ್ತು ತಂಗಿಯವರು. ಅವರೇ ನನ್ನ ಮೈದನೇ ಹೆಂಡತಿ, ನನ್ನ ತಂಗಿದಿರು ಅಂದರೆ ಎಲ್ಲರನ್ನೂ ಸೇರಿ ಬಂತು. ನಾನು ಎಲ್ಲರಿಗೂ ತಂಗಿಯವರು ಅಂತಲೇ ಹೇಳೋದು, ನನ್ನ ತಂಗಿದಿರು ನನ್ನ ತಂಗಿ, ಯಾಕಂದ್ರೆ ನಾನೇ ದೊಡ್ಡೋಳಾಗಿದ್ದರಿಂದ ಎಲ್ಲರಿಗೂ ತಂಗಿ ತಂಗಿ ಅಂತಲೇ ಹೇಳ್ತೀನಿ. ಓರ್ಗಿತ್ತಿಯವರು ಅಥವಾ ನನ್ನ ಸ್ವಂತ ತಂಗಿಯವರು ಹಾಗೆಲ್ಲ ಹೇಳಲಿಕ್ಕೆ ಬರಲ್ಲ, ಎಲ್ಲರೂ ತಂಗಿಯವರೇ. ಇವ್ರು ಬಂದಿರಲಿಲ್ವೇನೋ.